ಅಲ್ಲ ಇನ್ಕೋ. ಹಾಯ್ ಫ್ರೆಂಡ್ಸ್, ಈಗ ಟೈಮು ಬಂದು ನಾಲ್ಕು ಮುಕ್ಕಾಲು ಆಯ್ತಾ ಬಂತು, ಐದು ಗಂಟೆ. Good evening. So ನೋಡಿ, ನಾವು ಇವಾಗ ಏನು ಬಂದಿದ್ದೀವಿ, ಇಂಟೀರಿಯರ್ ಮಾಡಿಸ್ತಾ ಇದ್ದೀವಲ್ಲ, ಅದು ಔಟ್ಲುಕ್ಕಿಂಗ್ ಕೊಡೋಕೆ ಬಂದಿದ್ದೀವಿ. ಯಾವ್ಯಾವ ಕಲರು ಏನು ಅಂತ ಎಲ್ಲ ಕೊಡೋಕೆ ಬಂದಿದ್ದೀವಿ. ನೋಡಿ, ಚೆನ್ನಾಗಿದೆ ಅನಿಸುತ್ತು. ಎಲ್ಲ ಗೈಡ್ ಮಾಡಿದ್ರು, ಯಾಕಂದರೆ ಫಸ್ಟ್ ಟೈಮ್ ಫ್ಲ್ಯಾಟ್ಗೆ ಹೋಗಿರೋದಲ್ವ, ಇದೆಲ್ಲ ನಮಗೂ ಹೊಸ್ತು. ಚೆನ್ನಾಗಿ
ಬಟರ್ಫ್ಲೈ ನೋಡ್ತೀನಿ.
ಗೈಡ್ ಮಾಡಿದ್ರು, ಯಾವ್ಯಾವ ದಿವ್ ಹಾಂ ಬ್ಯಾಚ್ಲರ್ ಬೆಡ್ರೂಮ್ಗೆ ಯಾವುದು, ಹಾಲ್ಗೆ ಯಾವುದು ಅಂತ. ಅದೇ ಥರ ಹಾಕ್ಸಿದ್ದೀವಿ, ಎಲ್ಲ ಸೆಲೆಕ್ಟ್ ಮಾಡಿ ಬಂದಿದ್ದೀವಿ. ಸೊ ಫಿನಿಶ್ ಆದಮೇಲೆ ನಿಮಗೆ ತೋರಿಸ್ತೀವಿ. ಓಕೆ, ನಾನು ಒಳಗಡೆ ಬ್ಯುಸಿ ಇದ್ದೆ, ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಎಲ್ಲ ಆದಮೇಲೆ ಕಂಪ್ಲೀಟಾಗಿ ವಿಡಿಯೋ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಅವರೇ ಕಾರ್ಪೆಂಟರ್, ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು ನಮಗೆ. ಪೇಷನ್ಸಾಗಿ ನಮ್ಗೆ ಕನ್ಫ್ಯೂಸ್ ಇರೋದೆಲ್ಲ ಯಾವ ಕಲರ್ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ಮತ್ತು ಕಿಡ್ಸ್ ರೂಮ್ಗೆ ಹೆಂಗಿರುತ್ತೆ ಎಲ್ಲ ಚೆನ್ನಾಗಿ ಗೈಡ್ ಮಾಡಿದ್ರು. ತುಂಬ ಇಷ್ಟ ಆಯಿತು. ತುಂಬ ಪೇಷನ್ಸ್, ನಾವು ಎಷ್ಟೇ ತಲೆ ತಿಂದರೂ ಅದಕ್ಕೆ ಆನ್ಸರ್ ಮಾಡಿದ್ರು.
ಬಟರ್ಫ್ಲೈ
ಇದು ಚೆನ್ನಾಗಿಲ್ಲ
ಬಟರ್ಫ್ಲೈ.
ನೋಡಿ, ತುಂಬ ಡಿಸೈನ್ಸ್ ಇದೆ. ನಾವು ಒಂದೆರಡು ಮೂರು ನೋಡಿದ್ವಿ.
ಅಮ್ಮ,
ಆಮೇಲೆ ಕಾರ್ಪೆಂಟ್ರ್ ಹೇಳಿದ್ದೆ ಸರಿ ಅನ್ನಿಸ್ತು, ನಮಗೂ ಇಷ್ಟ ಆಯಿತು. ಸೊ
ಕೆಳಗಡೆ ಬಾ, ಬಟರ್ಫ್ಲೈ ಇದೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಬಾಯ್. ನಾವು ಇಂಟೀರಿಯರ್ ಮಾಡಿಸಿರೋದು ಔಟ್ಲುಕ್ಕಿಂಗ್ ಪೈಂಟ್ಗೆ ಎಲ್ಲ ಇಲ್ಲೇ, ಮ್ಯಾಟ್ದು ಎಲ್ಲ, ಫ್ಲೋರಿಂಗ್ದು ಎಲ್ಲ ಇಲ್ಲೇ ಮಾಡಿಸ್ತಾ ಇರೋದು.